ಬ್ರೇಕಪ್ ಆದ ಕ್ಷಣ ಜಗತ್ತೇ ಕುಸಿದಂತೆ ಅನಿಸಬಹುದು. ಆದ್ರೆ ಅದೇ ನೋವು ಒಂದು ದಿನ ನೀವೆಷ್ಟು ಬಲಶಾಲಿ ಎಂಬುದನ್ನ ಕೂಡ ತೋರಿಸುತ್ತೆ. ಬ್ರೇಕಪ್ ಆದ ಮೇಲೆ ಜೀವನ ಬಹಳ ಖಾಲಿ ಅನ್ಸುತ್ತೆ. ಮಾತಾಡ್ತಿದ್ದವರು ದೂರವಾಗ್ತಾರೆ. ಹತ್ತಿರವಾಗಿದ್ದ ನೆನಪುಗಳು ಈಗ ಹೃದಯಕ್ಕೆ ನೋವು ಕೊಡ್ತವೆ. ಬೆಳಗ್ಗೆ ಎಚ್ಚರವಾದಾಗ್ಲೂ ಏನೋ ಕಳೆದುಕೊಂಡ ಭಾವನೆ. ರಾತ್ರಿ ಬಂದಾಗ ಅವರ ಮೌನವೇ ಹೆಚ್ಚು ಕಾಡುತ್ತೆ. ಆದ್ರೆ ಜೀವನ ಅಲ್ಲಿಗೆ ನಿಂತು ಬಿಡೋದಿಲ್ಲ. ನೋವಿನ ನಡುವೆ ನಿಧಾನವಾಗಿ ಮನಸ್ಸು ಮತ್ತೆ ಬಲವಾಗುತ್ತೆ. ಎಲ್ಲವೂ ಮುಗ್ದಂತೆ ಕಾಣಿಸಿದ್ರು ಒಳಗೊಂದು ಹೊಸ ಶಕ್ತಿ ಮೂಡುತ್ತೆ. ಅದೇ ಹೊಸ ಆರಂಭದ ಮೊದಲ ಗುರುತು. ಬ್ರೇಕಪ್ ನಂತರದ ಮತ್ತೊಂದು ಹೊಸ ಹೆಜ್ಜೆ ಅಂದ್ರೆ ಹೊಸ ಸಂಬಂಧ ಹುಡುಕೋದಲ್ಲ. ಮೊದಲು ನಿಮ್ಮನ್ನ ನೀವು ಬಲಪಡಿಸ್ಕೊಳ್ಳಿ. ನಿಮಗೋಸ್ಕರ ಸಮಯ ಕೊಡಿ. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಏಕೆಂದರೆ ಒಮ್ಮೆ ಒಡೆದ ಹೃದಯ ಮತ್ತೆ ನಗಬೇಕಿದೆ. ಯಾರೋ ನಿಮ್ಮನ್ನ ಬಿಟ್ಟು ಹೋದ ಕಾರಣಕ್ಕೆ ನಿಮ್ಮ ಮೌಲ್ಯ ಕಡಿಮೆ ಆಗೋದಿಲ್ಲ. ಕೆಲವರು ನಿಮ್ಮ ಜೀವನಕ್ಕೆ ಕೆಲ ಸಮಯಕ್ಕೆ ಮಾತ್ರ ಬಂದಿರ್ತಾರೆ. ಆದ್ರೆ ನೀವು ನಿಮ್ಮ ಜೀವನದ ಪ್ರಮುಖ ಪಾತ್ರಧಾರಿ ಎಂಬುದನ್ನ ಮರಿಬೇಡಿ. ಹೀಗಾಗಿ ನಿಧಾನವಾಗಿ ಮುನ್ನಡೀರಿ. ಇಂದು ನೋವಾಗಬಹುದು, ನಾಳೆ ಕಣ್ಣೀರು ಬರಬಹುದು. ಆದ್ರೆ ಒಂದು ದಿನ ನೀವು ಹಿಂತಿರುಗಿ ನೋಡಿದಾಗ ನನ್ನ ಕೆಟ್ಟ ದಿನಗಳು ಮುಗಿದು ಹೋಯ್ತು ಅಂತ ನೀವೇ ಹೇಳ್ತೀರಿ. ಬ್ರೇಕಪ್ ಅಂತ್ಯವಲ್ಲ, ಅದು ನಿಮ್ಮ ಬಲವಾದ ಬೆಳಕಿನ ಹೊಸ ಆರಂಭ.